ಪ್ರೀತಿ ನೀ ಇಷ್ಟಪಡ್ಲಿ ಅಂತೇಳಿ ನಾ ಕಷ್ಟ ಪಡತ್ತಿಲ್ಲ. ಕಷ್ಟಪಟ್ಟು ಇಷ್ಟಪಡಿಸೋದಾಗೂ ಏನು ಅರ್ಥ ಇಲ್ಲ. ಯಾಕಂದ್ರ ಬಿಸಿಲ ಮಳಿ ಗಾಳಿ ಬರ್ಬೇಕಾದ್ರ ಯಾರ ಅಪ್ಪನೇನು ಬೇಕಾಗಿಲ್ಲ. ಹಂಗ ಪ್ರೀತಿನೂ ಯಾರ್ದಾರ ಮನಸ್ನ್ಯಾಗ ಹುಟ್ಟಬೇಕಾದ್ರ ಯಾರ ಅಪ್ಪನೇನು ಬೇಕಾಗಿಲ್ಲ. ತಾನಾಗಿ ಹುಟ್ಟಿದ ಪ್ರೀತಿ ಯಾವತ್ತಿದ್ರೂ ಶಾಶ್ವತ.
ಯಾಕೋ ತಮ್ಮ ಪ್ರೀತಿ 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 ಅಂತೇಳಿ ಇಡೀ ಜಗತ್ತಿ ಕೇಳೋಂಗ ಒಟ ಒಟನತಿ ಯಾಕೆ?
ಹಾಂ, ಅದೇ ಅಂಗಡಿಯಾಗ ಮನ್ಯಾಗ
ಏನೈತಿ ನಿನಗೆ?
ಇಲ್ಲ ಸರ್, ನನಗೇನೂ ಆಗಿಲ್ಲ.
ಹಾಂ ಹಿಂದಾಗಡೆ ಹ್ಞೂ
ನನ್ನ ಪ್ರೀತಿ ಹಾದಿ ಕಾಯಕತ್ತೀನಿ.
ಏನು ಪ್ರೀತಿ ಆದಿ ಕಾಯ್ಕತಿ?
ಈಗ ಹೆಚ್ಚೈತೆ ನೋಡು ಅಲ್ಲೇ ಗಾಂಧಿ ಮಧ್ಯಾಕ.
ಯಾರವ್ರ, ಎಲ್ಲಿದಾರ, ಯಾವ ಪ್ರೀತಿ, ಏನ್ ಹೇಳ್ತೀನಿ ನೀನು?
ಸರ್, ಪ್ರೀತಿ ಬಗ್ಗೆ ಏನಂತ ಹೇಳಿ, ಪ್ರೀತಿ ಬಗ್ಗೆ ಹೇಳ್ಬೇಕಂದ್ರ ಎಷ್ಟು ಜನ್ಮ ಆದ್ರೂ ಸಾಲೋದಿಲ್ಲ
ಏನು ಪ್ರೀತಿ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟು ಜನ್ಮ ಆದ್ರೂ ಸಾಲುದಿಲ್ಲ.
ಸರ್. ಪ್ರೀತಿಗೆ ಹುಟ್ಟುವುದು ಗೊತ್ತು, ಸಾಯೋದು ಗೊತ್ತಿಲ್ಲ. ನಾವೆಷ್ಟು ಸಲ ಸತ್ತು ಹುಟ್ಟಿ ಬಂದರೂ ಅದ ಪ್ರೀತಿಯೇ ಇರ್ತೈತಿ, ಯಾವತ್ತು ಅದಕ್ಕ ಸಾವಿಲ್ಲ ಸರ್. ಅದ ಪ್ರೀತಿ ನಾವು ಮುಂದ ಹುಟ್ಟು ತನಕ ಹಾದಿ ಕಾಯ್ತಿರ್ತೈತಿ.
ಹೋಗ್ಲಿ ಬಿಡಪ್ಪ, ಎಲ್ಲ ಕೆಲಸ ಕಾರ್ಯ ಎಲ್ಲ ಬಿಟ್ಟ ಕೆಲಸ ಪ್ರೀತಿ ಬೆನ್ ಹತ್ತಿ ನೀನು. ಪ್ರೀತಿ ಅಂದ್ರೆ ಬಿಸಿಲು ಕುದುರೆ ಇದ್ದಂಗು, ಹೇಳ್ತೀನಿ ಕೇಳ.
ಪ್ರೀತಿ ಅಂದ್ರ ಬಿಸಿಲು ಕುದುರೆ ಅಲ್ಲ ಸರ್, ರೇಸ್ನ್ಯಾಗ ಫಸ್ಟ್ ಬರೋ ಕುದುರಿದ್ದಂಗ ಸರ್. ಪ್ರೀತಿಗೆ ಎಷ್ಟು ತಾಕತ್ತೈತಿ ಸರ್, ತಾಕತ್
ಏನು ಪ್ರೀತಿಗೆ ಅಷ್ಟು ತಾಕತ್ತೈತಿ?
ಸರ್. ಬೆಂಕಿ ಮುಂದ ಒಮ್ಮೊಮ್ಮೆ ಬೆಣ್ಣಿ ಕರಗದೇ ಇರಬಹುದು, ಪ್ರೀತಿಯಿಂದ ಜಗತ್ತನ್ನು ಗೆಲ್ಲಬಹುದು. ಅಷ್ಟು ತಾಕತ್ತೈತ್ರಿ ನನ್ನ ಪ್ರೀತಿ. ಗುಡಿಗೆ ಬರು ಗುಡಿಗೆ ಬರು ಹೊತ್ತಾತ, ನಾ ಹೊಕ್ಕೇನಿ. ಪ್ರೀತಿ ಗುಡಿ ಅಂತ ಕವಿ, ನಾ ಬರಾತನ, ಅಲ್ಲಿಗೆ ಬರಾತನ, ಅಲ್ಲಿಗೆ ಬರಾತನ.
ಏ ನಿಂದ್ರು ಇಲ್ಲಿ, ಪ್ರೀತಿ ಬಗ್ಗೆ ನಿಂದ್ರು. ಏ ನಿಂದ್ರು, ನಾನು ಬರ್ತೀನಿ.
ಇಲ್ಲ ಸರ್, ನನ್ನ ಪ್ರೀತಿ ಗುಡಿಗೆ ಬರು ಹೊತ್ತಾತ, ನಾ ಹೊಕ್ಕೇನಿ ಸರ್.
ನಿನ್ ಪ್ರೀತಿ ಗುಡಿ ಬರ್ತೈತಿ, ನಿನ್ ಪ್ರೀತಿಗೇನ ಕೈಕಾಲದನ?
ಪ್ರೀತಿ ಬರಬೇಕಾದ್ರ ಕೈಕಾಲು ಬೇಕಾಗಿಲ್ಲ ಸರ್, ಶುದ್ಧವಾದ ಮನಸ್ಸಿರ್ಬೇಕು ಸರ್.
ಏ ನಿಂದ್ರು, ನಿಂದ್ರಿ ನಿಂದ್ರಿ ನಿಂದ್ರೆ. ನಾನು ಇಷ್ಟು ಪ್ರೀತಿ ಬಗ್ಗೆ ಹೇಳಕತ್ತಿ, ನಿನ್ನ ಪ್ರೀತಿ ಹೆಂಗೈತೆ ಅನ್ನೋದು ನೋಡ್ಬೇಕು ಅನ್ಸಕತ್ತಿ. ಬರ್ತೀನಿ, ನಡಿ ನಡೀನಿ.
ನಿಮ್ಮ ಮನಸ್ಸಿದ್ರ ಬರ್ರಿ.
ಇದ ಪ್ರೀತಿ ಬರಾತನ್ ಪ್ರೀತಿ, ಸ್ವಲ್ಪ ಲೇಟ್ ಆತ್ ಪ್ರೀತಿ, ಬರಾತನ್ ಪ್ರೀತಿ.
ಇಲ್ಲಿ ಪ್ರೀತಿ ತೋರಿಸ್ಬೇಕ ನೀನು?
ಬರ್ರಿ ಪ್ರೀತಿ, ಗುಡಿ ಅಂತ ಬರಾತನ್ ಪ್ರೀತಿ, ಅಲ್ಲಿ ಮಾತಾಡ್ಬೇಕು ಪ್ರೀತಿ. ಬನ್ನಿ ಪ್ರೀತಿ, ಬನ್ನಿ ಪ್ರೀತಿ, ಗುಡಿ ಅಂತ. ಪ್ರೀತಿ ನೋಡ್ ಪ್ರೀತಿ, ಮಾತಾಡ ಪ್ರೀತಿ, ನನ್ ನೋಡ್ ಪ್ರೀತಿ, ನೋಡ್ ಪ್ರೀತಿ, ಮಾತಾಡ ಪ್ರೀತಿ. ಸಾರಿ ಪ್ರೀತಿ, ಲೇಟ್ ಆತಂತೆ ಮಾತಾಡೋಲ್ಲ ಪ್ರೀತಿ, ಸಿಟ್ಟು ತಿಳ್ಕೊಬೇಡ ಪ್ರೀತಿ, ಸಾರಿ ಪ್ರೀತಿ.
ಇಲ್ಲಿ ಇದನ್ನ ಡೌನ್ಲೋಡ್ ಅಲ್ಲೇನೋ ಹತ್ತು ಹದಿನೈದು ನಿಮಿಷ ನೋಡು,
ಏ ಅಲ್ಲಿ ಯಾರದಾರು? ಯಾರೂ ಇಲ್ಲೇ ಇಲ್ಲ.
ಹದಿನೈದು ನಿಮಿಷ ಕುಂದಿರ್ಬೇಕಾರೆ.
ಹಂಗೆ ಯಾರು ಕೂಡ ಮಾತಾಡ್ತೀನಿ ನೀನು? ಅಲ್ಲಿ ಯಾರೂ ಇಲ್ಲೇ ಇಲ್ಲ.
ಯಾಕಿಲ್ಲ ಸರ್, ಅಲ್ಲಿ ನನ್ನ ಪ್ರೀತಿ ಐತಿ ಸರ್, ಪ್ರೀತಿ ಅಷ್ಟಾಗ್ಲಿ ಸರ್. ಪ್ರೀತಿ ಕಣ್ಣಿಗೆ ಕಾಣಂಗಿಲ್ಲ, ಪ್ರೀತಿ ಲಾಕ್ ಆಗೈತಿ ಸರ್, ಲಾಕ್ ಆಗೈತಿ. ಈ ಲಾಕ್ ಯಾರಾರ ಬೀಗದ ಕೈ ತಂದ್ರು ಒಡೆದ್ರು ಅದು ಓಪನ್ ಆಗಂಗಿಲ್ಲ. ಇದಕ್ಕೆ ಸಂಬಂಧಪಟ್ಟಾರ ಬಂದ್ರೆ ಬೀಗದ ಕೈ ತರೋದು ಬೇಡ, ಅದನ್ನ ಒಡಿದು ಬೇಡ, ತಾನ ಓಪನ್ ಆಕೈತಿ.
ಹೋಗ್ಲಿ ಬಿಡಪ್ಪ, ನಿನ್ ಪ್ರೀತಿ ಇಲ್ಲೇ ಇಲ್ಲ. ಎಲ್ಲೈತಿ ನಿನ್ ಪ್ರೀತಿ ತೋರ್ಸ ನನಗೆ. ಎಲ್ಲೈತಿ ಪ್ರೀತಿ ತೋರಸ.
ಅಯ್ಯೋ ನನ್ನ ಪ್ರೀತಿ ನೀರಿಗೆ ಬರ್ ಹೊತ್ತಾತ, ನಾ ಹಾಕ್ತೀನಿ.
ಏ ನಿಂದ್ರು, ಈ ಗುಡಿನ ಅಲ್ಲಿ ನೀರಿಗೆ ಬರ್ತೈತಿ ನಿನ್ ಪ್ರೀತಿ. ಅಲ್ಲಿ ಯಾರು ತೋರ್ಸಂತ ನಾನು ಬರ್ತಾನೆ, ನಿಂದ್ರು.
ಬರ್ರಿ ಸರ್, ಬರ್ರಿ
ನಿಂದ್ರು ಬನ್ನಿ.
ಬರ್ರಿ ಸರ್. ದೇವ್ರೇ, ನನ್ನ ಪ್ರೀತಿ ಅಲ್ಲಿ ನೀರಿಗೆ ಬಂದಲ್ಲಿ ಯಾರು ಸಿಗಲಿ. ಮಾತಾಡ್ತಿದ್ರು ನೋಡ್ಲಿ ನಗ್ಲಿ ಅಷ್ಟೇ ಸಾಕು.
ನೀರಿನ ಕರ ಅಲ್ಲಿ ತೋರಿಸ್ತಿಲ್ಲ ನಿನ್ನ ಪ್ರೀತಿ.
ಬನ್ನಿ ಪ್ರೀತಿ, ಬನ್ನಿ ಪ್ರೀತಿ, ಬನ್ನಿ ಪ್ರೀತಿ, ಬನ್ನಿ ಪ್ರೀತಿ, ಬರಾತನ್ ಪ್ರೀತಿ, ಬನ್ನಿ ಪ್ರೀತಿ.
ಏ ಬಂತಿದ್ದೆ ನಾನು, ಬಂತಡಿ. ಬರ್ರಿ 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 ಬರ್ರಿ.
ಅಯ್ಯೋ ಅಯ್ಯೋ, ನನ್ನ ಪ್ರೀತಿ ಒಂದ ಬರತ್ತಲ್ಲ, ಪ್ರೀತಿ ಒಂದ ಬರತ್ತಲ್ಲ.
ಏ ಅಲ್ಲಿ ಯಾರಾದ್ರು? ಯಾರು ಬರಾಕತ್ತೇ ಇಲ್ಲ, ಯಾರು ಬರತ್ತಿಲ್ಲ ಅಲ್ಲಿ ನೋಡಲಿ.
ನೋಡಿ ಸರ್, ನನ್ನ ಪ್ರೀತಿ ಒಂದ ಬರತ್ತ ನೋಡಿ ಸರ್.
ಏನು ಬರೀ ಪ್ರೀತಿ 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 ಅಂತ ಅಲ್ಲಿ ಬರಾಕತ್ತಂತಿ, ಯಾರು ಬರಾಕತ್ತಿಲ್ಲ, ಯಾರು ಇಲ್ಲ ಅಲ್ಲಿ.
ಪ್ರೀತಿ ನೋಡಾಕತ್ತಿ ಪ್ರೀತಿ, ನಗಾಕತ್ತಿ ಪ್ರೀತಿ, ಮಾತಾಡ ಪ್ರೀತಿ, ಮಾತಾಡ, ನಗಾಕತ್ತಿ ಪ್ರೀತಿ, ಮಾತಾಡ ಪ್ರೀತಿ, ಮಾತಾಡ.
ಚಲೋ ಆತು ಬಿಡ. ಕುಂತ್ರು ಪ್ರೀತಿ, ನಿಂತ್ರು ಪ್ರೀತಿ, ಎಲ್ಲದಕ್ಕೂ ಪ್ರೀತಿ. ಪ್ರೀತಿ ಎಲ್ಲೈತೆ ಅಲ್ಲಿ? ಇಲ್ಲ ಇಲ್ಲ. ಹೆಂಗೈತೆ ತೋರ್ಸ್ ನೋಡು ಪ್ರೀತಿ.
ಸರ್, ಎಷ್ಟು ಸಲ ಹೇಳ್ಬೇಕು ಸರ್, ಪ್ರೀತಿ ಅಂದ್ರ ದೇವ್ರಿದ್ದಂಗ ಸರ್. ದೇವ್ರ ಹೆಂಗ ಕಣ್ಣಿಗೆ ಕಾಣೋದಿಲ್ಲ ಸರ್, ಪ್ರೀತಿನೂ ಹಂಗ ಕಣ್ಣಿಗೆ ಕಾಣಂಗಿಲ್ಲ.
ಇವು ನನ್ನ ಪ್ರೀತಿ ಹೊಲಕ್ ಬರೋ ಹೊತ್ತಾತು, ಹೊಕ್ಕನ್ ನಾನು.
ಏ ನಿಂದ್ರು, ನಾನು ಬನ್ನಿ ನಿಂದ್ರು. ಏ ನಿಂದ್ರು, ನಾನು ಬನ್ನಿ. ಹೊರದಾಗ್ರೆ ನಿನ್ ಪ್ರೀತಿ ಹೆಂಗೈತಿ ನೋಡ್ತಾನೆ, ಅಲ್ಲಾರ ತೋರ್ಸಂತ ನಿಂದ್ರ ನಿಂದ್ರ. ಏ ಅಲ್ಲಿ ಹೊರದಾಗ್ರೆ ನಿನ್ ಪ್ರೀತಿ ತೋರ್ಸಂತಿ ಹೆಂಗೈತಿ ಅಂತೇಳಿ ಅಲ್ಲಾರ ತೋರ್ಸಿಲ್ಲ ನಿನ್ ಪ್ರೀತಿನ ಹೊರದಾಗ ನಡಿ ತೋರ್ಸಂತಿ ಬಾ.
ಬರ್ರಿ ಬರ್ರಿ ಹೋಗೋಣ ಬರ್ರಿ. ಹಾ ತೋರ್ತೇನೆ ಬರ್ರಿ, ತೋರ್ತೇನೆ ಬರ್ರಿ. ಬರ್ರಿ ಸರ್, ಬಾ.
ಹೊರದಾಗ ತೋರ್ಸಂತಿ. ಏನೋ ಮತ್ತು ಅದ ಹೊರತ ಕರ್ಕೊಂಬಂದಿಲ್ಲ.
ಪ್ರೀತಿ ಎಲ್ಲದಿ? ಇನ್ನ ಹೊಲಕ್ ಬಂದಿಲ್ಲನಾ? ಪ್ರೀತಿ
ಏ ಬಂದಿದ್ರೆ ಕಾಣ್ತಿರ್ತಲ್ಲ, ಇಷ್ಟೆಲ್ಲ ದೊಡ್ಡ ಬೀಳ್ಕಂತತಿ. ಹಾ
ಇರ್ತಾಳ ನನ್ನ ಪ್ರೀತಿ, ಮನೆಗೆ ಹೋಗ್ತೇನೆ ಗ್ಯಾರಂಟಿ.
ಮನ್ಯಾಗಿರೋ ಗ್ಯಾರಂಟಿ ನಿನ್ ಪ್ರೀತಿ ಅಲ್ಲೇ ತೋರ್ಸಿಲ್ಲ ಪ್ರೀತಿನ.
ಬರ್ರಿ ಹೋಗೋಣ ಬರ್ರಿ,
ಹಾ ನಿನ್ ಪ್ರೀತಿ ತೋರ್ಸ್ಬೇಕಲ್ಲಿ ಗ್ಯಾರಂಟಿ ಇರ್ತಾವ ಮನ್ಯಾಗ.
ಗ್ಯಾರಂಟಿ ಪಕ್ಕ. ಬರ್ರಿ ಬರ್ರಿ ಬರ್ರಿ, ಮನ್ಯಾಗಿರೋ ಗ್ಯಾರಂಟಿ ಗ್ಯಾರಂಟಿ.
ಏ ಅದೇ ತೋರ್ಸ
ಪ್ರೀತಿ ಮನ್ಯಾಗಾರ ನೋಡ್ಬೇಕ, ಮಾತಾಡ್ಬೇಕ, ನಗಬೇಕ, ನಂಗೆ ಮೋಸ ಮಾಡೋದಿಲ್ಲ.
ಪ್ರೀತಿ ಮೊದಲು ಎಲ್ಲಿತ್ತು ಗೊತ್ತಾಗೋದು, ನೋಡುದು ನಗುದು ಮಾತಾಡೋದು ದೂರ ಹೋಯ್ತಪ್ಪ. ಮನ್ಯಾಗಾದ್ರೂ ನೀ ತೋರ್ಸಬೇಕ ನನಗ, ಏನೇನಿ? ಹಾ ನಿನ್ ಪ್ರೀತಿ ನೋಡುವ ಒಂದು ಉತ್ಸಾಹ ಭಾಳ ಆಗ್ಬಿಟ್ಟತ್ತ ನನಗೆ, ತೋರ್ಸ್ಬೇಕೇನೇನಿ? ಹಾ
ಬರ್ರಿ ಸರ್, ಮನ್ಯಾಗ ಪ್ರೀತಿ ಗ್ಯಾರಂಟಿ ತೋರಿಸ್ತೀನಿ ಬರ್ರಿ ಸರ್.
ನಡಿ ಬರ್ತ ನಡಿಪ್ಪ,
ಬರ್ರಿ ಸರ್,
ತೋರ್ಸಂತ ಅಲ್ಲಾರ ಪ್ರೀತಿ ನಡಿ.
ಬರ್ರಿ. ನೋಡು ಪ್ರೀತಿ, ಮಾತಾಡ ಪ್ರೀತಿ, ನನ್ನ ಪ್ರೀತಿ, ನನ್ನ ನೋಡ್ ಪ್ರೀತಿ, ನನ್ ಗುರು ಮಾತಾಡ ಪ್ರೀತಿ, ಮಾತಾಡ ಪ್ರೀತಿ, ಒಂದ್ಸಲ ಮಾತಾಡ ಪ್ರೀತಿ, ಒಂದ್ಸಲ ಒಂದ್ಸಲ ಮಾತಾಡ ಪ್ರೀತಿ, ಮಾತಾಡ ಪ್ರೀತಿ.
ಏ ಏನಿಲ್ಲ, ಏನು ಮನಿನೂ ಇಲ್ಲ, ಏನಿಲ್ಲ, ಮನಿ ಅದು ಏನೂ ಇಲ್ಲಲ್ಲ ಇಲ್ಲಿ. ಇಲ್ಲೆಲ್ಲೇ ಒಂದು ಬೀಳ ಜಾಗ, ಖಾಲಿ ಜಾಗ ಕರ್ಕೊಂಬಂದಿಲ್ಲ.
ಇದೇ ನೋಡ್ರಿ ನನ್ನ ಪ್ರೀತಿ ಮನಿ.
ಏನು ನಿನ್ ಪ್ರೀತಿ ಮನಿ ಇದೇನ? ಯಾಕೆ ಏನ ಪ್ರೀತಿ ಇದೇನ ನಿನ್ನ ಪ್ರೀತಿ? ಗೋರಿ ಅಲ್ಕನು ಇದು, ಗೋರಿಲ್ಲ ಇದು ನಿನ್ನ ಪ್ರೀತಿ ಇದ. ನಿನ್ ಪ್ರೀತಿ ಮನಿ ಇದ. ಅಗ್ಗೋ ಶಿವಣ, ಇಷ್ಟೊತ್ತನ ಇದೇ ಪ್ರೀತಿ ಬಗ್ಗೆನೇ ಹೇಳಾಕತ್ತಿ ನೀನು. ಎಷ್ಟು ಪ್ರೀತಿ ಮಾಡ್ತಿದ್ದಿ, ಎಷ್ಟು ಪ್ರೀತಿ ನಡೆಸ್ತಿದ್ದಿ, ಎಷ್ಟು ಇದನ್ನ ಮಾಡಾಕತ್ತಿದ್ದಲ್ಲೋ. ಎಲ್ಲ ಕಡೆ ಅಡ್ಡಾಡ್ಸ್ಕೊಂಬಂದು ಪ್ರೀತಿ ತೋರಿಸ್ತಂತೇಳಿ ಬಂದ ಇಲ್ಲಿ ಗೋರಿ ನಿಜವಾದ ಮನಿ ಹಾಕಿದ ಇದು ಅಂತೇಳಿ ತೋರ್ಸಾಕತ್ತ. ಯಾಕೆ ಏನಾಗಿತ್ತ ನಿನ್ನ ಪ್ರೀತಿಗೆ?
ನನ್ನ ಪ್ರೀತಿ ಭಾಳ ಅಂದ್ರೆ ಭಾಳ ಪ್ರೀತಿಸ್ತಿದ್ನಿ. ಎಲ್ಲಿ ಹೊಕ್ಕಿದ್ಲಲ್ಲ ಆ ಟೈಮ್ ಹೋಗೇ ಬಿಡ್ತಿದ್ನಿ. ಆಕಿ ನನ್ನ ನೋಡ್ತಿದ್ಲು, ನಗತಿದ್ಲು, ಆದ್ರೆ ಮಾತಾಡ್ತಿರ್ಕಿಲ್ಲ. ದಿನಾಲು ಹಿಂಗ ಆಗೋದು. ನಾನು ನೋಡ್ತಿದ್ರೆ ಸಮಾಧಾನ ಆಕಿರ್ಕಿಲ್ಲ. ಆಕಿ ನನ್ನ ನೋಡ್ತಿದ್ಲು, ನಗ್ತಿದ್ಲ, ಆದ್ರೆ ನಾನು ಪ್ರೀತಿಸ್ತಿದ್ದಿಲ್ಲೋ ಅದ ಗೊತ್ತಾಗ್ತಿರ್ಕಿಲ್ಲ. ನಾನು ಆಕಿನ ನೋಡ್ತಿದ್ನಿ, ನಗ್ತಿದ್ನಿ. ನನ್ನ ಪ್ರೀತಿ ಬಗ್ಗೆ ಒಂದಿನ ಹೇಳಿಲ್ಲ, ಒಂದಿನ ಪ್ರೀತಿಸ್ತಾನಂತ ಹೇಳಿಲ್ಲ. ಆಕಿ ನೋಡ್ತಿದ್ಲು, ನಗ್ತಿದ್ಲು, ಪ್ರೀತಿಸ್ತಾನಂತೇಳಿ ನನಗೆ ಹೇಳಿಲ್ಲ.
ನೀನು ನೋಡ್ತಿದ್ದಿ, ನಗ್ತಿದ್ದಿ, ಆದ್ರೆ ಮಾತಾಡಲಿಲ್ಲ, ಪ್ರೀತಿಸ್ತಾನ ಅಂತ ಹೇಳಿಲ್ಲ. ಅಕ್ಕಿ ನೋಡ್ತಿದ್ಲು, ನಗ್ತಿದ್ಲು, ಆದ್ರೆ ಅಕ್ಕಿ ನಿನ್ನ ಮುಂದೆ ಪ್ರೀತಿಸ್ತಾನಂತ ಒಂದಿನಾನು ಹೇಳಿಲ್ಲಂತಿ. ಆದ್ರೆ ಈಗ ಹೆಂಗತ್ತ ಅನ್ನೋದು ಹೇಳಿಲ್ಲ ನೀನು.
ಒಂದಿನ ಆಕಿ ನನ್ನ ಪ್ರೀತಿಸ್ತಾಳ ಅನ್ನೋದು ಗೊತ್ತಾತ. ಗೊತ್ತಾಗೋ ಹೊತ್ತಿಗೆ ಕಾಲ ಮೀರಿ. ನನಗೂ ಆಕಿ ಪ್ರೀತಿಸೋದು ಗೊತ್ತಾಗಿದ್ದು ಗೆಳತಿಯರಿಂದ. ಪ್ರೀತಿಸ್ತನಂತ ಹೇಳಕ್ ಬರಾಕತ್ತಿಲ್ಲಂತ.
ನೀನು ಪ್ರೀತಿಸ್ತಾನಂತೇಳಿ ಅದು ಹೇಳಕ್ ಬಂದಿದ್ಲು, ಮತ್ತು ಮುಂದೆ ಏನಾತ ಹೇಳಿಲ್ಲ ಇಲ್ಲ.
ಪ್ರೀತಿ ಪ್ರೀತಿಸ್ತಂತ ಹೇಳಕ್ ಬರೋ ಹೊತ್ತಿನ್ಯಾಗ ಕಾರ್ ಎಸ್ತಿ ಕಾರ್ ಆಕ್ಸಿಡೆಂಟ್ ಆಗಿ ಹೋಗಿಬಿಟ್ಲು. ಅದು ನನಗೆ ಗೊತ್ತಾಗಿರ್ಕಿಲ್ಲ. ಪ್ರೀತಿ ಎಲ್ಲಿ ಭೇಟಿ ಆಗಿದ್ಲಿ? ನಿಮ್ಮ ಮನ್ಯಾಗಾರ ಭೇಟಿ ಹಾಕಿಲ್ಲ. ಪ್ರೀತಿ ಬನ್ನಿ, ಪ್ರೀತಿ ಹೊಲಕ್ಕೆ ಬನ್ನಿ, ಪ್ರೀತಿ ಅಲ್ಲೇ ಬನ್ನಿ, ಪ್ರೀತಿ.
ಏ ನಿಂದ್ರು, ಎಲ್ಲ ನಿಂದ್ರು ನಿಂದ್ರು. ನೋಡಿ, ಪ್ರೀತಿಗೆ ಎಂದೆಂದೂ ಸಾವಿಲ್ಲ. ನಮ್ಗೆ ಹುಟ್ಟು ಸಾವು ಸಾಕಷ್ಟು ಇರ್ಬೋದು, ಆದ್ರೆ ಪ್ರೀತಿಗೆ ಒಂದೇ ಹುಟ್ಟು. ನಮ್ಗೆ ಎಷ್ಟು ಜನ್ಮ ಇರ್ತೈತಲ್ಲ ಆ ಎಷ್ಟು ಜನ್ಮಕ್ಕೆ ಬರೋದು ಮೊದಲೇ ಸಲ ಹುಟ್ಟಿದ ಪ್ರೀತಿ. ಆ ಪ್ರೀತಿ ಎಲ್ಲ ಜನ್ಮಕ್ಕೂ ಅದೇ ಪ್ರೀತಿಯೇ ಇರ್ತೈತಿ. ಪ್ರೀತಿಗೆ ಸಾವಿಲ್ಲ. ಅದಕ್ಕೆ ಹೇಳ್ತಾರೆ, ಜೊತೆಗಿರೋ ಜೀವ ಎಂದೆಂದು ಜೀವಂತ ಅಂತ. ನಮಸ್ಕಾರ.